ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ, ಒಂದು ಓಮಿನಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2009.
ಗಾಡಿದ ಓನರ್ ಎಷ್ಟಾಗಿದ್ದಾರೆ?
ಓನರ್ ಎಂಟಾಗಿದೆ ಸರ್.
ಎಷ್ಟು?
ಎಂಟು ಎಂಟು.
ಎಂಟು ಓನರ್ ಆಗಿದೆಯಾ?
ಹೌದೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದ್ರ ಮೇಲೆ ಆಗಿದೆ.
ಎಷ್ಟು?
ಒಂದ್ರ ಮೇಲೆ ಆಗಿದೆ, 1 ಲಕ್ಷದ ಮೇಲೆ ಆಗಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ? ಹಲೋ.
ಹಲೋ ಸರ್, ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಇದು ಪೆಟ್ರೋಲ್ LPG. Petrol ಒಂದು 16 ಬರುತ್ತೆ, LPGಯಲ್ಲಿ 300, 310 ಬರುತ್ತೆ.
ಪೆಟ್ರೋಲ್ ಪ್ಲಸ್ LPG ಎರಡು ಇದೆಯಾ?
ಹೌದೌದೌದು, ಎರಡು ಅಪೂರಲ್ ಐತೆ.
ಸೀಟಿಂಗ್ ಎಷ್ಟು ಗಾಡಿದು?
ಸೀಟ್ರು 5 ಸೀಟ್ರು.
5 ಸೀಟರ್ ಗಾಡಿ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಟೇಪ್ ರಿಕಾರ್ಡ್ ಐತೆ ಒಳಗೆ, ಮ್ಯೂಸಿಕ್ ಸಿಸ್ಟಮು.
ಇಲ್ಲ.
ಹಾಂ.
ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ ಸರ್, ಕ್ಲೀನ್ ಇದೆ ಗಾಡಿ.
ಎಲ್ಲೈತೆ ಗಾಡಿ ಲೊಕೇಶನ್?
ಲೊಕೇಶನ್ ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ ಸರ್.
ಅಲ್ಲಿ ಲೋಕಲ್ಲ?
ಹಾಂ, ಚಿತ್ರದುರ್ಗ ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದಕ್ಕೆ 1.30 ಹೇಳ್ತಿದ್ದೀನಿ.
ಎಷ್ಟು, 1.30?
ಹಾಂ.
1.30. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ 1.10ಕ್ಕೆ ಬಿಡ್ತೀನಿ.
1.10ಕ್ಕೆ ಫೈನಲ್ ಆಗುತ್ತೆ?
ಹಾಂ ಸರ್.
1,10,000. 2000 ಎಷ್ಟಾದರೆ ಮಾಡಲು?
2009ನೇ ಮಾಡಲು, 8ನೇ ಓನರು. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ ಗಾಡಿದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಹಾಂ ಸರ್.
ಫೈನಲ್ 1 ಲಕ್ಷದ?
1,10,000 ಫೈನಲ್ಲು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay.
Thank you.
ಹಾಂ.